ಒಳ್ಳೆ ಏನು ಟೆರರಿಸ್ಟ್ ಥರ ನೋಡ್ತಾರಪ್ಪ, ಬಾಂಬೆ ಎತ್ಕೊಂಡು ಹೋಗ್ತಾರ ಆ ಥರ.
ಹುಡುಗ ನೋಡಿ, ಇಲ್ಲಿ ಎರಡು ಅಕ್ಕಿ ಐತೆ, ಇಲ್ಲೊಂದು ಅಕ್ಕಿ ಐತೆ.
ನುಗ್ಗಿ ನುಗ್ಗಿ ನುಗ್ತಾರೆ, ಫ್ರೀ ಟಿಕೆಟ್ ಅಂತ ಹೆಣ್ಮಕ್ಳು.
ಈ ಕಡೆ ಇಲ್ಲೊಂದು ಬಸ್ ಸ್ಟಾಪ್ ಐತೆ, ಪಕ್ಕದಲ್ಲಿ ಇಲ್ಲಿ ಹಾಕಬೇಕು. ಇನ್ನೆರಡು ಬಂದ್ಬಿಟ್ಟು ಆ ಕಡೆ ಬಸ್ ಸ್ಟಾಪ್ ಐತೆ, ಅಲ್ಲಿ ಹಾಕೋ. ಎಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ ಏನಪ್ಪ ಇಷ್ಟೊತ್ತಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರಾ? ಸೊ ಟೈಮ್ ಬಂದು ಹತ್ತತ್ರ ಏಳು ಗಂಟೆ ಆಯಿತು. ಹಾಂ, ಏಳು ಗಂಟೆ ಆಯ್ತು, ಇನ್ನೇನು ಇನ್ನೊಂದು ಇಪ್ಪತ್ತು ನಿಮಿಷ ಐತೆ. ಸೊ ಅಕ್ಕಿನ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಮೆಜೆಸ್ಟಿಕ್ ಹೋಗ್ತಾಯಿದ್ದೀನಿ. ಯಾಕೆ ಏನು ಟ್ರಾನ್ಸ್ಪೋರ್ಟು ಇಷ್ಟು ಜಲ್ದಿ ಅಂತ ಕೇಳೋದಾದರೆ, ಇದು ಜಲ್ದಿ ಅಂತ ಹೇಳೋದಕ್ಕಿಂತ ಮೂರು ತಿಂಗಳು ನಾಲ್ಕು ತಿಂಗಳು ಆಗ್ತಾ ಬಂತು. ಪಾಪ ಹುಡುಗರು ದುಡ್ಡು ಹಾಕಿ ನಾನೇ ಸ್ವಲ್ಪ ಕೆಲಸದಿಂದ ಅಕ್ಕಿಗಳನ್ನ ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗ್ತಾಯಿದ್ದಿಲ್ಲ, ಮತ್ತು ಅವರು ಟೈಮ್ ಇರ್ತಾಯಿದ್ದಿಲ್ಲ, ನನಗೆ ಜಾಸ್ತಿ ಟೈಮ್ ಇರ್ತಾಯಿದ್ದಿಲ್ಲ ಅಂದ್ಕೊಳ್ಳಿ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ. ನಾಲ್ಕು ಜನ ದುಡ್ಡು ಹಾಕಿದ್ದಾರೆ ನನಗೆ ಆಲ್ರೆಡಿ. ಸೊ ಒಬ್ಬ ಇವತ್ತು ಅಕ್ಕಿನ ಕ ತರ್ಸ್ಕೊತೀನಿ ಅಂತಂದ. ಸೊ ನಾನು ನಾಳೆ ಬ್ಯುಸಿಯಾಗಿರೋದ್ರಿಂದ ನಾಳೆ ಸ್ವಲ್ಪ ನನ್ನ ಕೆಲಸ ಐತೆ, ಅದರಿಂದ ಇವತ್ತೇ ಹೋಗಿ ಟ್ರಾನ್ಸ್ಪೋರ್ಟ್ ಮಾಡಿಕೊಟ್ಬಿಡೋಣ ಅನ್ನೋದಕ್ಕೋಸ್ಕರ ಹೊರಟಿದ್ದೀನಿ ಇವಾಗ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ. ಇನ್ನೂ ಒಂದು ಕಡೆ ಹೋಗಿ, ಅಂದರೆ ಇಲ್ಲಿ ಇದ್ದಿಲ್ಲ ಅಕ್ಕಿ, ಅದು ಇಲ್ಲಿಲ್ಲ ಅಕ್ಕಿ ಆ್ಯಕ್ಚುಲಿ ಇವಾಗ ಇಲ್ಲವೇ ಇಲ್ಲ ಅಕ್ಕಿಗಳಲ್ಲಿ, ಇಲ್ಲಿಲ್ಲ ನಮ್ಮ ದಾವಡಿಲಿ. ಸೊ ಎತ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ, ಎತ್ಕೊಳ್ಳೋಕೆ ಹೋಗ್ತಾಯಿದ್ದೀನಿ. ಬೇರೆ ಹುಡುಗ ಕೈಲಿ ಕೊಟ್ಟಿಕ್ಕಿದ್ದೆ. ಸೊ ಆ ಹುಡುಗ ಹತ್ರ ಹೋಗಿ ಅಕ್ಕಿಗಳನ್ನ ಎತ್ಕೊಂಡು ಅದಾದ ನಂತರ ಅಲ್ಲಿಂದ ಮೆಜೆಸ್ಟಿಕ್ ಹೋಗಬೇಕು. ಸೊ ಅದೆಲ್ಲದೂ ನಾವು ವೀಡಿಯೋದಲ್ಲಿ ಮುಂದೆ ನೋಡ್ತೀರಿ. ಫಸ್ಟ್ ಇವಾಗ ಹೋಗಿ ಅಕ್ಕಿನ ಕಲೆಕ್ಟ್ ಮಾಡ್ಕೊಳ್ಳೋಣ. ಒಬ್ಬನೇ ಹೋಗೋಕ್ಕಾಗಲ್ಲ, ಸ್ಕೂಟಿ ಇಲ್ಲ, ಸ್ಕೂಟಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನಿಸುತ್ತೆ ಗುರು. ಹ್ಞೂ ಗುರು, ಸ್ಕೂಟಿ ಇಲ್ಲ. ಇನ್ನು ಆ ಬೈಕಲ್ಲಂತೂ ಹೋಗೋಷ್ಟ್ರಲ್ಲಿ ಸತ್ತೇ ಹೋಯ್ತೀನಿ ನಾನು, ಬೆನ್ನೋವು ಬಂದು. ಅದಕ್ಕೆ ಅದು ಬೇಡ ಅಂದ್ಬಿಟ್ಟು ನನ್ನ ಗಾಡಿನ ಎತ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಎತ್ಕೊಂಡೋಗಿ ಟ್ರಾನ್ಸ್ಪೋರ್ಟ್ ಮಾಡೋಣ ಇವತ್ತು, ಎಷ್ಟೊತ್ತಾದರೂ ಪರವಾಗಿಲ್ಲ. ತುಮಕೂರಿಗೆ ಹೋಗ್ತಾ ಇರೋದು ಅಕ್ಕಿ. ಸೊ ಎಲ್ಲ ಫುಲ್ ಡೀಟೇಲ್ಸು ವೀಡಿಯೋದಲ್ಲಿರುತ್ತೆ, ಎಂಟು ಗಂಟೆ ನೋಡಿ. ಬನ್ನಿ ಹೋಗಿ ಫಸ್ಟು ಅಕ್ಕಿನ ಕಲೆಕ್ಟ್ ಮಾಡ್ಬಿಡೋದ.
Two thousand years later.
Video start ಮಾಡಿದ್ನಲ್ವಾ, so night ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ವಾಪಸ್ ಇನ್ನೂ ಎರಡು ತೊಗೊಂಡ್ರು, ಅಂದರೆ ಆ ದಿವಸನೇ ತೊಗೊಂಡ್ರು, ಮತ್ತು ಬೆಳಗ್ಗೆನೇ ಹಾಕೋಣ ಅಂದ್ಬಿಟ್ಟು ರೆಡಿ ಆದೆ ನಾನು. ಸೊ ಇವಾಗ ಹೋಗ್ತಾಯಿದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಟೋಟಲ್ಲು ನಾ ಮೂರು ಬಾಕ್ಸು, ಒಂದು ಬಂದ್ಬಿಟ್ಟು ಚಿತ್ರದುರ್ಗಗೆ, ಇನ್ನೂ ಎರಡು ಬಂದ್ಬಿಟ್ಟು ಈ ಕಡೆ ತುಮಕೂರು ಸೈಡ್ಗೆ. ಟೋಟಲ್ಲು ಎರಡು ನಾಲ್ಕು ಐದು ಅಕ್ಕಿಗಳು. ಸೊ ಇಲ್ಲೇ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಅಲ್ಲಿ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಏನೇನು ಸೀನ್ ಆಗುತ್ತೆ ನೋಡೋಣ. ಯಾಕಂತಂದರೆ ಲಾಸ್ಟ್ ಟೈಮ್ ಒಂದ್ಸಲಿ ಹೋದಾಗ ಅಕ್ಕಿಗಳು ತೊಗೊಂಡಿದ್ದಿಲ್ಲ, ಒಂದೊಂದ್ಸಲಿ ಜಾಸ್ತಿ ರೇಟ್ ಹೇಳಿದ್ರು, ಆ ಥರ ಎಲ್ಲ ಆಯಿತು. ಒಂದ್ಸಲಿ ಹೋಗಿ ವಾಪಸ್ ತೊಗೊಂಬಂದ್ಬಿಟ್ಟಿದ್ದೆ. ಸೊ ಈ ಟೈಮ್ ಆ ಥರ ಆಗಬಾರ್ದು, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀರಿ. ಬನ್ನಿ ಮೆಜೆಸ್ಟಿಕ್ ಹೋಗ್ಬಿಟ್ಟು ಸಿಗ್ತೀನಿ. ಒನ್ ಆ್ಯಂಡ್ ಹಾಫ್ ಅವರ್ ಮೇಲೆ ಆಯಿತು ನಾವು ಹೊರಟಿ. ಕಾಸು ಹಾಕ್ಬಿಟ್ಟು ಅಕ್ಕಿ ಇಸ್ಕೊಂಡ್ಮೇಲೆ ಫೋನ್ ಮೇಲೆ ಫೋನ್ ಹಾಕ್ತಾ ಇರ್ತೀರ, ಅಕ್ಕಿ ಕಳ್ಸ್ಕೊಡಿ ಬ್ರೋ ಕಳ್ಸ್ಕೊಡಿ ಬ್ರೋ ಅಂತ ಒಬ್ಬೊಬ್ಬರು. ಕೆಲವರು ಏನೋ ನನ್ನ ಹತ್ರ ನಾಲ್ಕೈದು ತಿಂಗಳು ವೆಯ್ಟ್ ಮಾಡಿದವರು ಇದ್ದಾರೆ, ಕೆಲವ್ರು ಹೇಳ್ತಾ ಇರೋದು. ಸೊ ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ ಈ ಬೆಂಗಳೂರಲ್ಲಿ ಹೇಳೋಕ್ಕಾಗಲ್ಲ ಅಷ್ಟು ಟ್ರಾಫಿಕ್ಕು.
ಸೊ ಮೆಜೆಸ್ಟಿಕ್ ಬಂದಿದ್ದೀರಿ ಇವಾಗ. ಯಾಕೆ ಬೇಕು ಗುರು ಈ ಬಾಳು ಯಪ್ಪ. ಎಷ್ಟು ಗಂಟೆ ಗೊತ್ತಾ ಹೊರಟಿದ್ದು ನಾವು? ಮೂರು ಗಂಟೆಗೆ ಹೊರಟೋರು, ಹಾಂ ಐದು ಗಂಟೆ ಆಗೈತೆ ಬರೋಷ್ಟರಲ್ಲಿ. ಚಿತ್ರದುರ್ಗ ಒಂದು ಕೊಡಬೇಕು, ಇನ್ನೊಂದು ಶಿವಮೊಗ್ಗಗೆ, ಒಂದು ತುಮಕೂರಿಗೆ, ಮೂರು ಕಡೆ ಟೋಟಲ್ ಕಳಿಸ್ತಾ ಇರೋದು ಇವತ್ತು ನಾವು. ಅಂದರೆ ಇವರೆಲ್ಲ ಬಂದ್ಬಿಟ್ಟು ಆಲ್ರೆಡಿ ಕಾಸು ಹಾಕಿ ಒಂದು ಮೂರ್ನಾಲ್ಕು ತಿಂಗ್ಳು ಆಗೈತೆ ಪಾಪ, ವೆಯ್ಟ್ ಮಾಡೋರು ಇಲ್ಲ ಅಂತ ಇಲ್ಲ. ಕೆಲವೊಬ್ರು ಇದ್ದಾರೆ ವೆಯ್ಟ್ ಹಾಕಿ ಒಂದೇ ದಿವಸಕ್ಕೆ ಬ್ರೋ ಯಾವಾಗ ಕಳ್ಸ್ಕೊಡ್ತೀರಾ ಯಾವಾಗ ಕಳಿಸ್ತೀರಾ ತಲೆ ತಿನ್ನೋದೇ ಆಗೋಗ್ಬಿಡ್ತೈತೆ ಪಾಪ. ಇವರೆಲ್ಲ ವೆಯ್ಟ್ ಮಾಡೋರೆ. ಏನಕ್ಕೆ ಹಾಕೊಡೋಕ್ಕಾಗಿದ್ದಿಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿತ್ತು ನನಗೂ, ಅದರಿಂದ ಹಾಕೊಡೋಕ್ಕಾಗಿದ್ದಿಲ್ಲ. ಸೊ ಇವತ್ತು ಟೈಮ್ ಕೂಡ ಬಂದೈತೆ, ಇವತ್ತು ಹಾಕ್ಕೊಡ್ತಾಯಿದ್ದೀನಿ. ಚಿತ್ರದುರ್ಗಕ್ಕೆ ಬಂದ್ಬಿಟ್ಟು ನಾವು ಈ ಕಡೆ ಇಲ್ಲೊಂದು ಬಸ್ ಸ್ಟಾಪ್ ಐತೆ ಪಕ್ಕದಲ್ಲಿ, ಇಲ್ಲಿ ಹಾಕಬೇಕು. ಇನ್ನೆರಡು ಬಂದ್ಬಿಟ್ಟು ಆ ಕಡೆ ಬಸ್ ಸ್ಟಾಪ್ ಐತೆ, ಅಲ್ಲಿ ಹಾಕೋಣ. ಸೊ ಬನ್ನಿರಿ ಹೋಗೋಣ. ಫಸ್ಟು ಕೊಟ್ಬಿಟ್ಟು ಅಲ್ಲಿ ಸಿಗ್ತೀನಿ, ನೋಡೋಣ ಏನಾಗುತ್ತೆ ಹಂಗೆ. ಕೊಟ್ಟಾಯಿತು, ಚಿತ್ರದುರ್ಗ ಅಕ್ಕಿ ಪಾಸ್ ಆಯಿತು. ಇನ್ನು ಎರಡಕ್ಕಿನ ಒಂದೇ ಬಸ್ಸಲ್ಲಿ ಹಾಕ್ಬೋದು ಆಲ್ಮೋಸ್ಟ್. ನಾನು ತುಮಕೂರು ಇದೊಂದು ಇಲ್ಲಿ ಎರಡಕ್ಕಿ ಐತೆ, ಇಲ್ಲೊಂದಕ್ಕಿ ಐತೆ. ಬನ್ನಿ ಇವಾಗ ಈ ಕಡೆ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಇನ್ನು ಎರಡು ಸ್ವಲ್ಪ ಕೊಡೋಕ್ಕೆ ಸ್ವಲ್ಪ ರಿಸ್ಕಿ. ಇವಾಗ ಎಲ್ಲ ಹೆಂಗೆ ನೋಡ್ತಾರೆ ನಿನ್ನ?
ಒಳ್ಳೆ ಏನು ಟೆರರಿಸ್ಟ್ ಥರ ನೋಡ್ತಾರಪ್ಪ, ಬಾಂಬೆ ಎತ್ಕೊಂಡು ಹೋಗ್ತಾರ ಆ ಥರ.
ಹೇಳ್ಬೇಕಂದ್ರೆ ಅಲೌಡ್ ಇಲ್ಲ ಗೈಸ್. ಒಂದು ರೂಲ್ಸ್ ಇರೋದೇನಂತಂದರೆ ಒಂದು ಫುಲ್ ಟಿಕೆಟ್ ಮಾಡಿಸ್ಬೇಕು. ಬಟ್ ಇಲ್ಲೇನಾಗುತ್ತೆ ಅಂದರೆ ಸ್ಕ್ಯಾಮು, ಟಿಕೆಟ್ ಮಾಡಲ್ಲ, ಹಂಗೆ ತೊಗೊಂಡು ಹೋಗ್ತಾರೆ. ಬಟ್ ಅವ್ರ ಕಾಸನ್ನ ಅವ್ರು ತೊಗೊತಾರೆ. ಟಿಕೆಟ್ ಮಾಡಿರಿ ಅಂತಂದರೆ ಎಕ್ಸ್ಟ್ರಾ ಕೇಳ್ತಾರೆ. ಸೊ ಅದಕ್ಕೆ ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಬಿಟ್ಟು ಮಾಡಿಸಿ ಕಳಿಸ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಟಿಪ್ಟೂರ್ಗೂ ಹಾಕ್ಸಿದ್ದೀನಿ. ಟಿಪ್ಟೂರ್ಗೆ ಹಾಕಿಸಿ ಯಾಕೋ ಯಾಕೋ
ನೋಡಪ್ಪ, ಜನರು ಕುರಿಗಳ ಥರ ತುಂಬ್ತಾರದು. ಫ್ರೀ ಟಿಕೆಟ್ ಅಂತ ಹೆಣ್ಮಕ್ಳು ನೋಡು, ಅಮ್ಮ ನುಗ್ಗಿ ನುಗ್ಗಿ ನುಗ್ತವ್ರೆ, ನುಗ್ಗಿ ನುಗ್ಗಿ ನುಗ್ತಾರೆ ಫ್ರೀ ಟಿಕೆಟ್ ಅಂತ ಹೆಣ್ಮಕ್ಳು.
ಏನೇನೇನ
ಯಪ್ಪ
ಎಲ್ಲದೂ ಕೊಟ್ಟಾಯ್ತು ಇವಾಗ. ಲಾಸ್ಟ್ ಒಂದಿತ್ತು ಟಿಪ್ಟೂರ್ಗೆ, ಟಿಪ್ಟೂರ್ಗೂ ಕಳ್ಸ್ಕೊಟ್ಟಿದ್ದೀನಿ, ದಾಬಸ್ಪೇಟೆಗೂ ಕಳ್ಸ್ಕೊಟ್ಟಿದ್ದೀರಿ. ಆಲ್ಮೋಸ್ಟ್ ಇವಾಗ ಎಲ್ಲ ಹಕ್ಕಿಗಳು ಸೇಲಿಂಗ್ ಮುಗೀತು ನಮ್ಮದು. ಇವಾಗ ಸದ್ಯಕ್ಕಿಲ್ಲ, ನಾ ಹೊಸದು ಲಾಫ್ಟ್ ಆಗೋವರೆಗೂ ಸೇಲಿಂಗ್ ಅಂತೂ ಪಕ್ಕ ಮಾಡಲ್ಲ ಇನ್ನು ಸದ್ಯಕ್ಕೆ. ಹೊಸ ಲಾಫ್ಟ್ ಆದಷ್ಟು ಬೇಗ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಲಾ ಹೊಸ ಲಾಫ್ಟ್ದು ಗುಡ್ ನ್ಯೂಸ್ ಸಿಗುತ್ತೆ. ಸೊ ಲಾಫ್ಟು ರೂಮೆಲ್ಲ ಸಿಕ್ಕಾಯಿತು, ರೆಡಿ ಮಾಡಬೇಕಷ್ಟೇ ಬಾಕಿ. ಗಗನ್, ಹೊಸ ಲಾಫ್ಟ್ ಮಾಡಿಸ್ತಾ ಇದ್ದೀರಾ, ಏನು ಅನಿಸ್ತದೆ?
ಏನನ್ಸೋದು, ಇನ್ನೇ ಕಷ್ಟ ಪಡಬೇಕು. ಸಿಮೆಂಟ್ ಎಲ್ಲ ಹಚ್ಚಿ ನನ್ನ ಕೈಲಿ ನಂಗೆ ಗೊತ್ತದು.
ಹಾಂ
ಆಮೇಲೆ ಸಿಮೆಂಟ್ ಹಚ್ಚೋ ಜೊತೆಗೆ ಅಕ್ಕಿಗಳಿಟ್ಟ ಮೇಲೆ ಅದ್ರ ಏನು ನಮ್ಮ ಕೈಲಿ ಹಚ್ಚಿ ನನಗೆ ಗೊತ್ತು.
ಹಾಂ
ಏನೋ ಮಾಡೋಣ, ಕಷ್ಟ ಪಡೋಣ.
ಓಕೆ ಗೈಸ್, I hope ತುಂಬ ದಿವಸ ಆಗಿದೆ ಟ್ರಾನ್ಸ್ಪೋರ್ಟ್ ಮಾಡಿ, ಇವತ್ತು ಮಾಡಿಕೊಟ್ಟಿದ್ದೀರಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then take care.